ಹಲೋ ಸ್ನೇಹಿತರೆ, welcome back to my channel. July ಒಂದನೇ ತಾರೀಕು ಸ್ಕಂದ ಷಷ್ಠಿ ಇದೆ. ಈ ಷಷ್ಠಿ ತಿಥಿ ಎಷ್ಟು ಗಂಟೆಗೆ ಪ್ರಾರಂಭ ಆಗುತ್ತೆ, ಹಾಗೆಯೇ ಎಷ್ಟು ಗಂಟೆಗೆ ಮುಕ್ತಾಯ ಆಗುತ್ತೆ, ಇನ್ನು ಈ ಷಷ್ಠಿ ದಿನ ನಾವು ಆರು ಬತ್ತಿಗಳ ದೀಪವನ್ನು ಯಾವ ರೀತಿಯಾಗಿ ಬೆಳಗಬೇಕು, ಹಾಗೆಯೇ ಸುಬ್ರಹ್ಮಣ್ಯ ಸ್ವಾಮಿ ದೇವಸ್ಥಾನಕ್ಕೆ ಯಾವ ವಸ್ತುಗಳನ್ನು ಕೊಟ್ಟು ನಾವು ಪೂಜೆಯನ್ನು ಮಾಡಿಸ್ಬೇಕು ಅಂತ ಕೂಡ ತಿಳಿಸ್ಕೊಡ್ತಾ ಇದ್ದೀನಿ. ನಮ್ಮ ಹಿಂದೂ ಧರ್ಮದಲ್ಲಿ ಸ್ಕಂದ ಷಷ್ಠಿಗೆ ಬಹಳನೇ ಮಹತ್ವ ಇದೆ. ಈ ದಿನದಂದು ಕಾರ್ತಿಕೇಯ ಅಥವಾ ಸುಬ್ರಹ್ಮಣ್ಯ ದೇವರನ್ನು ಪೂಜಿಸೋದ್ರಿಂದ ಜನರ ಎಲ್ಲ ಇಷ್ಟಾರ್ಥಗಳು ಈಡೇರುತ್ತೆ. ಅಲ್ಲದೆ ಮನೆಯಲ್ಲಿ ಸಂತೋಷ ಮತ್ತು ಸಮೃದ್ಧಿ ಇರುತ್ತೆ ಅಂತಲೇ ಹೇಳ್ಬೋದು. ಈ ದಿನ ಕಾರ್ತಿಕೇಯನ ಪೂಜೆ ಮಾಡಿಸೋದ್ರಿಂದ ಎಲ್ಲ ರೀತಿಯ ತೊಂದರೆಗಳು ಕೂಡ ದೂರ ಆಗುತ್ತೆ. ಇದಲ್ಲದೆ ಕಾರ್ತಿಕೇಯನ ಶ್ರದ್ಧಾ ಭಕ್ತಿಯಿಂದ ಪೂಜಿಸಿದ್ರೆ ಮಕ್ಕಳಿಲ್ಲದೆ ಕೊರಗುತ್ತಿರುವ ದಂಪತಿಗಳಿಗೆ ಸಂತಾನ ಭಾಗ್ಯ ಲಭಿಸುತ್ತೆ. ಆದ್ದರಿಂದ ಸ್ಕಂದ ಷಷ್ಠಿಯನ್ನು ಕಾರ್ತಿಕೇಯನ ಯಾವ ರೀತಿಯಾಗಿ ಪೂಜೆ ಮಾಡಬೇಕು ಅಂತ ಕೂಡ ತಿಳಿಸ್ಕೊಡ್ತಾ ಇದ್ದೀನಿ. ಸ್ಕಂದ ಷಷ್ಠಿ ಎಷ್ಟು ಗಂಟೆಗೆ ಪ್ರಾರಂಭ ಆಗುತ್ತೆ ಅನ್ನೋದಾದರೆ ಜೂನ್ ಮೂವತ್ತನೇ ತಾರೀಕು ಒಂಬತ್ತು ಗಂಟೆ ಇಪ್ಪತ್ನಾಲ್ಕು ನಿಮಿಷಕ್ಕೆ ಪ್ರಾರಂಭ ಆಗುತ್ತೆ. ಜುಲೈ ಒಂದನೇ ತಾರೀಕು ಹತ್ತು ಗಂಟೆ ಇಪ್ಪತ್ತೊಂದು ನಿಮಿಷಕ್ಕೆ ಮುಕ್ತಾಯ ಆಗುತ್ತೆ. ಇನ್ನು ನಾವು ಸೂರ್ಯೋದಯದ ಗಣನೆಗೆ ತಗೊಂಡು ಮಂಗಳವಾರದ ದಿನ ಸ್ಕಂದ ಷಷ್ಠಿಯನ್ನು ಆಚರಣೆಯನ್ನು ಮಾಡಬೇಕಾಗತ್ತೆ. ಅದರಲ್ಲೂ ನಮಗೆ ಈ ಸಾರಿ ಮಂಗಳವಾರ ಸ್ಕಂದ ಷಷ್ಠಿ ಬಂದಿರೋದ್ರಿಂದ ಈ ದಿನ ಯಾರಿಗೆಲ್ಲ ಸಂತಾನ ಭಾಗ್ಯ ಇಲ್ಲ ಅಥವಾ ಮದುವೆ ವಿಳಂಬ ಆಗ್ತಾ ಇದೆ ಅನ್ನೋರಾಗಲಿ, ಅಥವಾ ಸರ್ಪ ದೋಷ ಇದೆ ಅನ್ನೋದಾಗಲಿ, ಮಕ್ಕಳು ಚೆನ್ನಾಗಿ ಓದ್ತಾ ಇಲ್ಲ ಅನ್ನೋದಾಗಲಿ, ಅಥವಾ ನಾನು ಕೆಲಸಕ್ಕೆ ಪದೇ ಪದೇ ಚೇಂಜ್ ಮಾಡ್ತಾನೇ ಇದ್ದೀನಿ, ಒಂದು ಕಡೆ ಇರೋದಕ್ಕೆ ಆಗ್ತಾ ಇಲ್ಲ ಅನ್ನೋರಾಗಲಿ, ಹಣಕಾಸಿನ ಸಮಸ್ಯೆ ಇದ್ದರೂ ಕೂಡ ನೀವು ಈ ದಿನ ಸುಬ್ರಹ್ಮಣ್ಯ ಸ್ವಾಮಿಯ ದೇವಸ್ಥಾನ ಕ್ಷೀರಾಭಿಷೇಕವನ್ನು ಮಾಡಿಸೋದಾಗಲಿ ಅಥವಾ ನೀವು ಪಂಚಾಮೃತದ ಅಭಿಷೇಕವನ್ನು ಕೂಡ ಮಾಡ್ಬೋದು. ಈ ದಿನ ನೀವು ಮುರುಗನ್ ಅಂದರೆ ಸುಬ್ರಹ್ಮಣ್ಯ ಸ್ವಾಮಿಗೆ ಬೆಲ್ಲದ ಆರತಿ, ಅಲ್ಲೇ ಹೋಗಿ ನೀವು ಬೆಲ್ಲದ ಆರತಿಯನ್ನು ರೆಡಿ ಮಾಡಿಕೊಂಡು ಅಲ್ಲೇ ಎರಡು ಅಚ್ಚು ಬೆಲ್ಲವನ್ನು ತಗೊಂಡು ಅದಕ್ಕೆ ಅರಿಶಿನ ಕುಂಕುಮ ತುಪ್ಪದ ಆರತಿ ಅಂದರೆ ತುಪ್ಪದ ಬತ್ತಿಯನ್ನು ಹಾಕಿ ನೀವು ಆರತಿ ಮಾಡಿ ಅಲ್ಲೇ ದೇವಸ್ಥಾನದ ಹತ್ರ ಒಂದು ಜ ಅಂದರೆ ದೇವಸ್ಥಾನದಲ್ಲಿ ಕೂಡ ಇಡ್ಬೋದು, ಅಥವಾ ಅವರೇ ಒಂದು ಜಾಗ ಮಾಡಿರ್ತಾರೆ ದೀಪಗಳನ್ನೆಲ್ಲ ಇಡೋದಕ್ಕೆ, ಅಲ್ಲೇ ಕೂಡ ನೀವು ಇಟ್ಟು ಬರ್ಬೋದು. ಇದರಿಂದ ನಿಮಗೆ ಎಲ್ಲ ರೀತಿಯ ದೋಷಗಳು ಕೂಡ ಪರಿಹಾರ ಆಗುತ್ತೆ. ಯಾರೆಲ್ಲ ಇಷ್ಟು ದಿನ ಮಕ್ಕಳು ಸರಿಯಾಗಿ ಓದ್ತಾ ಇಲ್ಲ ಅನ್ನೋರಾಗಲಿ ಅಥವಾ ಹೇಳಿದ ಮಾತು ಕೇಳ್ತಾ ಇಲ್ಲ ಅನ್ನೋರು ಕೂಡ ನೀವು ಈ ರೀತಿಯಾಗಿ ಮಾಡ್ಬೋದು. ಇನ್ನು ಮನೆಯಲ್ಲಿ ಪೂಜೆ ಮಾಡಬೇಕಂದ್ರೆ ಯಾವ ರೀತಿಯಾಗಿ ಮಾಡಬೇಕು? ಇಷ್ಟೇ ದಿನ ಅಂದರೆ ಮಂಗಳವಾರದ ದಿನ ನೀವು ಬೆಳಗ್ಗೆ ಆದರೂ ಮಾಡ್ಬೋದು ಅಥವಾ ಸಂಜೆ ಆದರೂ ಮಾಡ್ಬೋದು ಪೂಜೆಯನ್ನು. ಹಾಗಾಗಿ ಯಾವ ರೀತಿಯಾಗಿ ಮಾಡಬೇಕು, ಯಾವ ಮಂತ್ರವನ್ನು ಹೇಳ್ಬೇಕು ಅಂತ ಕೂಡ ತಿಳಿಸ್ಕೊಡ್ತಾ ಇದ್ದೀನಿ. ನಾನಿಲ್ಲಿ ಪಾರಿಜಾತ ಮರದ ಅಂದರೆ ಪಾರಿಜಾತ ಗಿಡದ ಎರಡು ಎಲೆಗಳನ್ನು ತೊಗೊಂಡಿದ್ದೀನಿ. ನೀವು ಯಾವ ಎಲೆ ಆದರೂ ತೊಗೊಬೋದು. ಅಂದರೆ ದಾಸವಾಳದ ಹೂವಿನ ಎಲೆ ಇತ್ತು ಅಂದರೆ ಅದನ್ನು ಕೂಡ ತೊಗೊಬೋದು, ಅಥವಾ ಪಾರಿಜಾತ ಹೂವಿನ ಗಿಡ ಇತ್ತು ಅಂದರೆ ಅದರಲ್ಲಿ ಎರಡು ಎಲೆ ತೊಗೊಬೋದು, ಅಥವಾ ವೀಳ್ಯದೆಲೆ ಇತ್ತು ಅಂದರೆ ಅದನ್ನು ಕೂಡ ಎರಡು ಎಲೆಗಳನ್ನು ತೊಗೊಬೇಕಾಗತ್ತೆ. ನಂತರ ನಾನಿಲ್ಲಿ ಅರಶಿನ ಅರಶಿನ ಮತ್ತು ಗಂಧವನ್ನು ಮಿಕ್ಸ್ ಮಾಡಿಕೊಂಡು ಇದಕ್ಕೆ ಸ್ವಲ್ಪ ನೀರನ್ನು ಮಿಕ್ಸ್ ಮಾಡಿಕೊಂಡು ಈ ಥರ ಕಲಿಸ್ಕೊಂಡು ನಾನು ಸ್ವಸ್ತಿಕನ್ನು ಬರಿತಾ ಇದ್ದೀನಿ. ಯಾವಾಗಲೂ ನೀವು ಸ್ವಸ್ತಿಕನ್ನು ಸರಿಯಾದ ರೀತಿಯಲ್ಲಿ ಬರಿಬೇಕಾಗತ್ತೆ ಸ್ನೇಹಿತರೆ.
ನೋಡಿ, ನಾನಿಲ್ಲಿ ಪ್ಲಸ್ ಮಾರ್ಕಾಗಿ ಬರೆದು ಆದಮೇಲೆ ಸ್ವಸ್ತಿಕ್ ಬರೀಲಿಲ್ಲ, ಈ ರೀತಿಯಾಗಿ ನಾನು ಬರ್ತಿದ್ದೀನಿ. ಇದೇ ರೀತಿಯಾಗಿ ಬರ್ಕೊಬೇಕು. ಯಾವಾಗಲೂ ಪ್ಲಸ್ ಹಾಕ್ಬಿಟ್ಟು ತುಂಬ ಜನ ಸ್ವಸ್ತಿಕ್ ಬರಿತಾ ಇರ್ತಾರೆ. ಯಾವುದೇ ಕಾರಣಕ್ಕೂ ನೀವು ಆ ಥರ ಮಾಡೋಕ್ಕೆ ಹೋಗಬೇಡಿ. ಈ ರೀತಿಯಾಗಿ ಅಭ್ಯಾಸ ಮಾಡ್ಕೊಳ್ಳಿ, ತುಂಬಾ ಈಸಿ ಆಗುತ್ತೆ. ಇನ್ನು ಸ್ವಸ್ತಿಕ್ ಬರೆದಿದ್ದಾದಮೇಲೆ ಅದ್ರ ಮಧ್ಯದಲ್ಲಿ ನಾಲ್ಕು ಡಾಟ್ಗಳನ್ನು ಕೂಡ ಇಟ್ಕೊಂಡಿದ್ದೀನಿ. ಅದು ಕೂಡ ಕುಂಕುಮದಲ್ಲಿ ಇಟ್ಕೊಬೇಕಾಗತ್ತೆ. ಇನ್ನು ನಿಮ್ಮ ಮನೆಯಲ್ಲಿ ಮುರುಗನ್ ಫೋಟೋ ಅಂದರೆ ಸುಬ್ರಹ್ಮಣ್ಯ ಸ್ವಾಮಿಯ ಫೋಟೋ ಇತ್ತು ಅಂದರೆ ಫೋಟೋ ಮುಂದೆ ದೀಪವನ್ನು ಹಚ್ಬೋದು, ಅಥವಾ ವಿಗ್ರಹ ಇತ್ತು ಅಂದರೆ ವಿಗ್ರಹದ ಮುಂದೆ ನೀವು ದೀಪವನ್ನು ಹಚ್ಬೋದು. ಇನ್ನು ಈ ದಿನ ಪ್ರಸಾದವಾಗಿ ನೀವು ಹಾಲನ್ನು ಕೂಡ ಇಡ್ಬೋದು, ಯಾವುದಾದ್ರೂ ಹಣ್ಣನ್ನು ಕೂಡ ಇಡ್ಬೋದು. ಇನ್ನು ಮನೆಯಲ್ಲೂ ಕೂಡ ನೀವು ಬೆಲ್ಲದ ಆರತಿಯನ್ನು ಮಾಡ್ಬೋದು ಸ್ನೇಹಿತರೆ. ಈಗ ದೇವಸ್ಥಾನಕ್ಕೆ ಹೋಗೋಕ್ಕಾಗಲಿಲ್ಲ ಅನ್ನೋರು ಮನೆಯಲ್ಲೇ ನೀವು ಬೆಲ್ಲದ ಆರತಿಯನ್ನು ಮಾಡ್ಬೋದು. ಅಥವಾ ಈ ರೀತಿಯ ಆರತಿ ಅಂದರೆ ಆರು ಬತ್ತಿಗಳ ಆರು ಬತ್ತಿಗಳನ್ನು ಹಾಕಿ ನೀವು ಇದರಲ್ಲೂ ಕೂಡ ಆರತಿಯನ್ನು ಮಾಡಬೇಕಾಗತ್ತೆ. ಇಲ್ಲಿ ನಾನು ಒಂದು ತಾಮ್ರದ ತಟ್ಟೆ ತೊಗೊಂಡಿದ್ದೀನಿ. ಇದಕ್ಕೂ ಕೂಡ ಅರಿಶಿನ ಕುಂಕುಮವನ್ನು ಹಚ್ಕೊಬೇಕಾಗತ್ತೆ. ಸುತ್ತಲೂ ಪ್ಲೇಟ್ಗೂ ಕೂಡ ಅರಿಶಿನ ಕುಂಕುಮ ಹಚ್ಕೊಂಡು ಮಧ್ಯದಲ್ಲಿ ಅಕ್ಕಿಯನ್ನು ಹಾಕ್ಕೊತಾ ಇದ್ದೀನಿ. ಇದು ಅಕ್ಕಿ ಹಾಕ್ಕೊಂಡಿದ್ದಾದ ಮೇಲೆ ನಾನು ಇಲ್ಲಿ ಏನು ಎಲೆಗಳು ಸ್ವಸ್ತಿಗೆ ಬರ್ಕೊಂಡಿರ್ತೀನಲ್ಲ, ಆ ಎಲೆಗಳನ್ನು ಇಲ್ಲಿ ಇಡಬೇಕಾಗತ್ತೆ. ಅಂದರೆ ಅಕ್ಕಿ ಮೇಲೆ ಎಲೆಗಳನ್ನು ಇಟ್ಟು ನಂತರ ಎರಡು ದಿ ನಾವು ದೀಪಗಳನ್ನು ತೊಗೊಬೇಕು. ಯಾವಾಗಲೂ ಒಂದು ದೀಪ ಹಚ್ಚಬಾರ್ದು, ಅದಕ್ಕೋಸ್ಕರ ಎರಡು ದೀಪಗಳನ್ನು ತೊಗೊಬೇಕಾಗತ್ತೆ. ಆದಷ್ಟು ಮಣ್ಣಿನ ದೀಪವನ್ನು ಹಚ್ಚಿದ್ರೆ ತುಂಬಾ ಒಳ್ಳೆಯದು. ಹಾಗಾಗಿ ನಾನಿಲ್ಲಿ ಒಂದು ದೀಪವನ್ನು ತೊಗೊಂಡಿದ್ದೀನಿ. ಅದರಲ್ಲಿ ಸ್ವಲ್ಪ ಅಕ್ಷತೆಯನ್ನು ಹಾಕಿ ನಂತರ ಅದರ ಮೇಲೆ ಒಂದು ದೀಪವನ್ನು ಇಡಬೇಕಾಗತ್ತೆ. ನಾನಿಲ್ಲಿ ತೋರಿಸ್ತಾ ಇದ್ದೀನಿ. ಸ್ವಲ್ಪ ಅಕ್ಷತೆಯನ್ನು ಹಾಕಿ ಅದರ ಮೇಲೆ ಇನ್ನೊಂದು ದೀಪವನ್ನು ಇಟ್ಟು ಆ ದೀಪಕ್ಕೂ ಕೂಡ ಅರಿಶಿನ ಕುಂಕುಮವನ್ನು ಇಟ್ಟು ನಾವು ವಿಶೇಷವಾಗಿ ಈ ದೀಪಾರಾಧನೆ ಮಾಡೋದಕ್ಕೆ ತುಪ್ಪದ ಆರತಿಯನ್ನೇ ಮಾಡಬೇಕಾಗತ್ತೆ. ಯಾವುದೇ ಕಾರಣಕ್ಕೂ ನೀವು ಎಣ್ಣೆಯನ್ನು ಹಾಕಕ್ಕೆ ಹೋಗ್ಬೇಡಿ. ಅಕಸ್ಮಾತ್ ನನಗೆ ತುಪ್ಪದ ಆರತಿ ಮಾಡೋಕ್ಕಾಗಲ್ಲ ಅನ್ನೋರು ಕೊಬ್ಬರಿ ಎಣ್ಣೆಯ ದೀಪವನ್ನು ನೀವು ಹಚ್ಚಬೇಕಾಗತ್ತೆ. ಕೊಬ್ಬರಿ ಎಣ್ಣೆ ದೀಪ ಇಲ್ಲ ಅನ್ನೋರು ಮಾಮೂಲಿ ಎಣ್ಣೆಯನ್ನು ಕೂಡ ಹಚ್ಚಿ. ತುಂಬ ಜನ ಕೇಳ್ತಾ ಇರ್ತೀರ ತುಪ್ಪ ಇಲ್ಲ ಅಂದರೆ ಕೊಬ್ಬರಿ ಎಣ್ಣೆ ಹಚ್ಚಿ ಅಂತ. ಯಾಕೆಂದರೆ ಕೊಬ್ಬರಿ ಎಣ್ಣೆಯ ದೀಪಾರಾಧನೆ ಮಾಡಿದ್ರೂ ಕೂಡ ನಮ್ಮ ಇಷ್ಟಾರ್ಥಗಳು ಬೇಗನೆ ನೆರವೇರುತ್ತೆ. ನೀವು ತುಪ್ಪವನ್ನು ಹಾಕಿ ದೀಪಾರಾಧನೆ ಮಾಡಿ, ಅಥವಾ ತುಪ್ಪ ಇರಲಿಲ್ಲ ಅಂದರೆ ಕೊಬ್ಬರಿ ಎಣ್ಣೆ ಹಾಕಿ ದೀಪಾರಾಧನೆ ಮಾಡಿದ್ರೆ ನಾವು ಏನು ಅಂದುಕೊಂಡು ನಾವು ದೀಪಾರಾಧನೆ ಮಾಡ್ತೀರಿ ನೋಡಿ, ಆ ಇಷ್ಟಾರ್ಥಗಳು ಬೇಗನೆ ನೆರವೇರುತ್ತೆ ಅಂತಲೇ ಹೇಳ್ಬೋದು. ಇಲ್ಲಿ ನೋಡಿ, ನಾನು ಆರು ಬತ್ತಿಗಳನ್ನು ತೊಗೊಂಡಿದ್ದೀನಿ. ಆರು ಬತ್ತಿಗಳನ್ನು ಒಂದು ಬತ್ತಿಯನ್ನಾಗಿ ಮಾಡಿ ನಾನು ಇಲ್ಲಿ ದೀಪವನ್ನು ಹಚ್ತಾ ಇದ್ದೀನಿ. ಷಣ್ಮುಖ ಅಂದರೆ ಮುರುಗನ್ ಆರು ಮುಖಗಳನ್ನು ಹೊಂದಿರ್ತಾನೆ. ಆರು ದೀಪಗಳು ಆರು ಮುಖಗಳಿಗೆ ಅರ್ಪಣೆ ಅಂತ ಕೂಡ ಹೇಳ್ಬೋದು. ಇನ್ನು ಆರು ಪವಿತ್ರ ಶಕ್ತಿಗಳ ಸಂಕೇತ ಅಂತ ಕೂಡ ಹೇಳ್ಬೋದು. ಈ ಆರು ದೀಪಗಳು ಶಕ್ತಿ, ಜ್ಞಾನ, ಧೈರ್ಯ, ಭಕ್ತಿ, ಶಾಂತಿ ಮತ್ತು ರಕ್ಷಣೆ ಎಂಬ ಆರು ದೈವಿಕ ಗುಣಗಳನ್ನು ಪ್ರತಿನಿಧಿಸುತ್ತೆ. ಇನ್ನು ಕುಂಡಲಿನಿ ಶಕ್ತಿಯು ಆರು ಚಕ್ರಗಳು, ಮನುಷ್ಯನ ದೇಹದ ಆರು ಮುಖ್ಯ ಚಕ್ರಗಳನ್ನು ಪ್ರತಿನಿಧಿಸುವ ಸಂಕೇತ ಕೂಡ ಆಗಿದೆ. ಇನ್ನು ಈ ದೀಪವನ್ನು ಯಾವ ಟೈಮಲ್ಲಿ ಬೆಳಗಬೇಕು ಅನ್ನೋದಾದರೆ ಮಂಗಳವಾರ ದಿನ ನೀವು ಬೆಳಗ್ಗೆ ಆದಷ್ಟು ಬೆಳಗ್ಗೆ ನೀವು ಬೆಳಗಿದ್ರೆ ತುಂಬಾ ಒಳ್ಳೆಯದು. ಆದಷ್ಟು ಬ್ರಾಹ್ಮಿ ಮುಹೂರ್ತದಲ್ಲಿ. ಇನ್ನು ಮಕ್ಕಳು ಏನಾದರೂ ಓದೋ ಮಕ್ಕಳು ಮನೇಲಿದ್ದಾರೆ ಅನ್ನೋದಾದರೆ ಮಕ್ಕಳ ಕೈಯಲ್ಲಿ ನೀವು ಈ ದಿನ ದೀಪವನ್ನು ಹತ್ಸೋದಾಗಲಿ ಅಥವಾ ಮಕ್ಕಳ ಕೈಲಿ ಪೂಜೆಯನ್ನು ಮಾಡಿಸಿದ್ರೆ ತುಂಬಾ ಒಳ್ಳೆಯದಾಗತ್ತೆ. ಇನ್ನು ಯಾರೆಲ್ಲ ಸಂತಾನ ಭಾಗ್ಯ ಇಲ್ಲ ಅನ್ನೋರು ಗಂಡ ಹೆಂಡತಿ ಸೇರಿ ಇಬ್ಬರೂ ಕೂಡ ಪೂಜೆಯನ್ನು ಮಾಡ್ಬೋದು. ಆದಷ್ಟು ಬ್ರಾಹ್ಮಿ ಮುಹೂರ್ತದಲ್ಲಿ ಪೂಜೆ ಮಾಡಿ, ಆಗಲಿಲ್ಲ ಅನ್ನೋರು ನೀವು ಆ ದಿನ ಸಾಯಂಕಾಲನೂ ಕೂಡ ಪೂಜೆ ಮಾಡ್ಬೋದು. ಆದರೆ ಮಂಗಳವಾರ ದಿನ ಬೆಳಗ್ಗೆನೆ ಒಂಬತ್ತು ಗಂಟೆ ಒಳಗಡೆ, ಅಟ್ಲೀಸ್ಟ್ ನೀವು ಒಂಬತ್ತು ಗಂಟೆ ಒಳಗಡೆ ಆದರೂ ಪೂಜೆಯನ್ನು ಮಾಡಬೇಕಾಗತ್ತೆ. ಇನ್ನು ಷಣ್ಮುಖನಿಗೆ ಪ್ರಸಾದವಾಗಿ ನೀವು ಹಾಲನ್ನು ಇಡ್ಬೋದು, ಹಣ್ಣು ಇಡ್ಬೋದು. ಪ್ರಸಾದವಾಗಿ ನಿಮ್ಮ ಮನೇಲಿ ಏನಿರುತ್ತೋ ಅದನ್ನು ಇಟ್ಟು ನೀವು ಪೂಜೆಯನ್ನು ಮಾಡಬೇಕಾಗತ್ತೆ. ಮದುವೆ ವಿಳಂಬ ಆಗ್ತಾ ಇರೋರು ಒಂದು ಕೆಂಪು ಬಟ್ಟೆಯಲ್ಲಿ ತೊಗರಿ ಬೇಳೆಯನ್ನು ಎಷ್ಟಾಗುತ್ತೋ ಅಷ್ಟೊಂದು ಅರ್ಧ ಕೆ ಜಿ ತೊಗರಿ ಬೇಳೆಯನ್ನು ನೀವು ಕೆಂಪು ಬಟ್ಟೆಯಲ್ಲಿ ಗಂಟು ಕಟ್ಟಿ ಅದನ್ನು ದೇವಸ್ಥಾನದ ಪುರೋಹಿತರಿಗೆ ದಕ್ಷಿಣ ಸಮೇತವಾಗಿ ಕೊಡೋದ್ರಿಂದ ಮದುವೆ ಆದಷ್ಟು ಬೇಗ ಶೀಘ್ರವಾಗಿ ಆಗುತ್ತೆ ಅಂತಲೇ ಹೇಳ್ಬೋದು. ಇನ್ನು ಈ ದಿನ ನಾವು ಯಾವ ಮಂತ್ರಗಳನ್ನು ಹೇಳ್ಕೊಬೇಕು ಅನ್ನೋದಾದರೆ, ದೇವ್ರ ಮನೇಲಿ ನೀವು ಕೂತ್ಕೊಂಡು ಒಂದು ಮಣೆ ಅಥವಾ ಚಾಪೆ ಹಾಕ್ಕೊಂಡು ಕೂತ್ಕೊಂಡು ಮುರುಗನ್ ದೇವರ ಮುಂದೆ, ಅಂದರೆ ಷಣ್ಮುಖ ಫೋಟೋ, ಷಣ್ಮುಖ ದೇವರ ಫೋಟೋ ಇರುತ್ತಲ್ಲ, ಫೋಟೋ ಮುಂದೆ ನೀವು ದೀಪವನ್ನು ಹಚ್ಚಿ ಈ ಮಂತ್ರವನ್ನು ಹೇಳ್ಬೇಕಾಗತ್ತೆ. ಮಂತ್ರ ಕೂಡ ಸ್ಕ್ರೀನ್ ಮೇಲೆ ಬರ್ತಾ ಇದೆ. ಎಷ್ಟು ಟೈಮ್ ಆಗುತ್ತೋ ಅಷ್ಟು ಟೈಮ್, ಅಂದರೆ ನೂರ ಎಂಟು ಸಾರಿ ಹೇಳ್ಕೊಂಡ್ರೆ ತುಂಬಾ ಒಳ್ಳೆಯದು. ಅಥವಾ ಒಂದು ಐದು ನಿಮಿಷಗಳ ಕಾಲ, ಹತ್ತು ನಿಮಿಷಗಳ ಕಾಲ ಈ ಮಂತ್ರವನ್ನು ಹೇಳ್ಬೇಕಾಗತ್ತೆ. ಓಂ ಶರವಣ ಭವಾಯ ಸುಬ್ರಹ್ಮಣ್ಯಾಯ ಶ್ರೀ ರುದ್ರಾಯ ನಮಃ. ಓಂ ಶರವಣ ಭವಾಯ ಸುಬ್ರಹ್ಮಣ್ಯಾಯ ಶ್ರೀ ರುದ್ರಾಯ ನಮಃ. ಈ ಮಂತ್ರವನ್ನು ನೀವು ಹೇಳ್ಕೊಂಡು ಪೂಜೆಯನ್ನು ಮಾಡಬೇಕಾಗತ್ತೆ. ಭಕ್ತಿ ಶ್ರದ್ಧೆಯಿಂದ ನೀವು ಷಣ್ಮುಖನನ್ನು, ಅದರಲ್ಲೂ ಈ ಸಾರಿ ನಮಗೆ ಮಂಗಳವಾರದ ದಿನ ಈ ಷಷ್ಠಿ ಬಂದಿರೋದ್ರಿಂದ ತುಂಬಾ ಒಳ್ಳೆಯ ದಿನ ಅಂತ ಹೇಳ್ಬೋದು. ಈ ದಿನ ಎಲ್ಲರೂ ಸುಬ್ರಹ್ಮಣ್ಯ ಸ್ವಾಮಿಯ ದೇವಸ್ಥಾನಕ್ಕೆ ಹೋಗೋದಾಗಲಿ ಅಥವಾ ದೇವಸ್ಥಾನಕ್ಕೆ ಹೋಗೋಕ್ಕಾಗಲಿಲ್ಲ ಅಂದರೆ ಮನೆಯಲ್ಲಿ ನೀವು ಸುಬ್ರಹ್ಮಣ್ಯ ಸ್ವಾಮಿಯ ವಿಗ್ರಹ ಇತ್ತು ಅಂದರೆ ವಿಗ್ರಹಕ್ಕೂ ಕೂಡ ನೀವು ಕ್ಷೀರಾಭಿಷೇಕವನ್ನು ಮಾಡ್ಕೊಳ್ಳೋದು, ಹಾಗೆಯೇ ಪಂಚಾಮೃತದ ಅಭಿಷೇಕವನ್ನು ಮಾಡಿದ್ರೂ ಕೂಡ ತುಂಬಾ ಒಳ್ಳೆಯದು. ಯಾರಿಗೆಲ್ಲ ಕಷ್ಟ ಇದೆ, ಪ್ರಾಬ್ಲಮ್ಸ್ ಇದೆ, ಎಲ್ಲರೂ ಕೂಡ ಈ ಸಾರಿ ನೀವು ಈ ದಿನ ಈ ಪೂಜೆಯನ್ನು ಮಾಡ್ಕೊಳ್ಳೋದ್ರಿಂದ ಎಲ್ಲ ಕಷ್ಟಗಳಿಗೂ ಪರಿಹಾರ ಅನ್ನೋದು ಸಿಗುತ್ತೆ ಸ್ನೇಹಿತರೆ. ಹಾಗಾಗಿ ಎಲ್ಲರೂ ಮಾಡ್ಕೊಳ್ಳಿ, ಸುಬ್ರಹ್ಮಣ್ಯ ಸ್ವಾಮಿಯ ಆಶೀರ್ವಾದವನ್ನು ಪಡ್ಕೊಳ್ಳಿ ಅಂತ ಹೇಳ್ತಾ, ವಿಡಿಯೋ ಹೇಗನ್ನಿಸ್ತು ಅಂತ ಕಾಮೆಂಟ್ ಸೆಕ್ಷನಲ್ಲಿ ಕಾಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೂ ನನ್ನ ಚಾನಲ್ಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ಏನಾದರೂ ಹಾಗೆ ನೋಡ್ತಾ ಇದ್ದರೆ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರೋಂಥ ಬೆಲ್ ಐಕನ್ ಪ್ರೆಸ್ ಮಾಡೋದ್ರಿಂದ ನಾನು ಹಾಕೋ ವಿಡಿಯೋಗಳೆಲ್ಲ ಬೇಗ ಬಂದು ತಲುಪುತ್ತೆ. ಈ ವಿಡಿಯೋಗೆ ಒಂದು ಲೈಕ್ ಕೊಡೋದನ್ನು ಮಾತ್ರ ಮಿಸ್ ಮಾಡಬೇಡಿ. Thank you.